ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ರಾಮಚಂದ್ರಾಪುರ ಮಠದಲ್ಲಿ ವೈಭವದ ರಾಮೋತ್ಸವ, ರಥೋತ್ಸವ, ಸೀತಾ ಕಲ್ಯಾಣ ಮಹೋತ್ಸವ. ಸುದ್ದಿ ಮಾಹಿತಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಜಗದ ಕತ್ತಲು ಮತ್ತು ಯುಗದ ಕತ್ತಲು ಕಳೆಯುವುದಕ್ಕಾಗಿಯೇ ಶ್ರೀರಾಮನ ಜನ್ಮ ಈ ಪವಿತ್ರ ಭೂಮಿಯಲ್ಲಿ ಆಗಿದೆ ಎಂದು ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿ ಹೇಳಿದರು. ಹೊಸನಗರ ಶ್ರೀ ರಾಮಚಂದ್ರಾಪುರ ಮಠದಲ್ಲಿ ನಡೆಯುತ್ತಿರುವ ಶ್ರೀ ರಾಮೋತ್ಸವದ ಅಂಗವಾದ ರಥೋತ್ಸವ ಸಂದರ್ಭ ಅವರು ರಥಾರೋಹಣಗೈದು ಸಂದೇಶ ಅನುಗ್ರಹಿಸಿದರು. ರಾಮ ಸ್ವತಃ ಧರ್ಮಯುಕ್ತ ಜೀವನ ನಡೆಸಿದ ಮಹಾಪುರುಷ. ಎಲ್ಲ ಯುಗಕ್ಕೂ ಎಲ್ಲ ಕಾಲಕ್ಕೂ ಅವನ ಜೀವನ ಮಾದರಿ ಮತ್ತು ಜಗತ್ತಿನ ಎಲ್ಲರಿಗೂ ಅದು ಆದರ್ಶ ಎಂದು ಹೇಳಿದರು. ತ್ರೇತಾಯುಗದಲ್ಲಿ ರಾಮ ಆಕಾಶದಿಂದ ಧರೆಗಿಳಿದವ, ಸೀತೆ ಭೂಮಿಯಿಂದ ಮೇಲೆದ್ದವಳು. ಹಾಗಾಗಿ ರಾಮ ನಡೆದ ಧರ್ಮಯುಕ್ತ ಜೀವನ ನಡೆಸುವ ಸಂಕಲ್ಪದೊಂದಿಗೆ ನಾವು ನಡೆದರೆ ಲಕ್ಷ್ಮೀ ಸ್ವರೂಪಳಾದ ಸೀತಾದೇವಿ ನೆಮ್ಮದಿಯ ಜೀವನವನ್ನು ಕರುಣಿಸುತ್ತಾಳೆ ಎಂದ ಅವರು, ರಥೋತ್ಸವ ಇದಕ್ಕೆ ಸಂಕೇತ. ನಾವು ನಮ್ಮ ಜೀವನದಲ್ಲಿ ಮೇಲೇರಬೇಕು, ಅದಕ್ಕೆ ಪ್ರೇರಣಾದಾಯಕವಾದ ಕಾರ್ಯಕ್ರಮವೇ ರಥೋತ್ಸವ. ರಥ ಏರಿದ ರಾಮನನ್ನು ನೋಡಿದರೆ ಪುನರ್ಜನ್ಮವಿಲ್ಲದ ಪುಣ್ಯ ಲಭ್ಯ ಎಂಬ ಮಾತಿದೆ. ಅಂತೆಯೇ ಅಂತಹ ಪುಣ್ಯವನ್ನು ಪಡೆಯುವ ಮನಸ್ಥಿತಿಯನ್ನು ನಾವೆಲ್ಲ ಹೊಂದಬೇಕು ಎಂದು ನುಡಿದರು. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಆಗಮಿಸಿದ ಅಸಂಖ್ಯಾತ ಶ್ರೀಮಠದ ಶಿಷ್ಯ ಭಕ್ತರು ರಥದ ತೇರನ್ನು ಎಳೆದು ಧನ್ಯತೆ ಹೊಂದಿದರು. ರಾಮೋತ್ಸವ ಸಮಿತಿ, ಮಹಾಮಂಡಲ, ಮಂಡಲ ಸಮಿತಿಯ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ನಂತರ ಸೀತಾ ಕಲ್ಯಾಣೋತ್ಸವ ಜರುಗಿತು. ರಾಮನ ದಿಬ್ಬಣ ಎದುರುಗೊಳ್ಳುವ ವಿಶೇಷ ಸನ್ನಿವೇಶ ಆಕರ್ಷಣೀಯವಾಗಿತ್ತು. ನಂತರ ರಾಮಲೀಲಾ, ರಾವಣ ದಹನ ಕಾರ್ಯಕ್ರಮ ಕೂಡ ಜರುಗಿತು.
ವಸಂತ ಋತು, ಚೈತ್ರ ಮಾಸ, ನವಮಿ, ನಡು ಮಧ್ಯಾಹ್ನ ಕಾಲ. ಅದು ಪ್ರಭು ಶ್ರೀರಾಮಚಂದ್ರ ಧರೆಯಲ್ಲಿ ಅವತರಿಸಿದ ಮಹಾಮಂಗಲ ಸುಮುಹೂರ್ತ. ಅಪರೂಪದಲ್ಲಿ ಅಪರೂಪದ ಘಟನೆ ಇದು. ಸುಮ್ಮನೆ ಒಂದು ಶಿಶು ಹುಟ್ಟಿತು ಎನ್ನುವಂಥದ್ದಲ್ಲ, ಜಗತ್ತಿನ ಕತ್ತಲೆಯನ್ನು ಕಳೆಯುವಂಥ ಒಂದು ಘಟನೆ ಇದು. ಜಗದ ಕತ್ತಲೆ ಮತ್ತು ಯುಗದ ಕತ್ತಲೆ, ತ್ರೇತಾಯುಗದ ಕತ್ತಲೆಯನ್ನು ಕಳೆದಿರುವಂಥದ್ದು. ತ್ರೇತಾಯುಗ ಮಾತ್ರ ಅಲ್ಲ, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗ ಸೇರಿ ರಾಮಾವತಾರ ಒಂದೇ. ಪ್ರತಿ ಯುಗಕ್ಕೂ ರಾಮಾವತಾರ ಇಲ್ಲ, ಪ್ರತಿ ಯುಗಕ್ಕೂ ಅವತಾರಗಳಿರ್ಬೋದು, ರಾಮಾವತಾರ ಇಲ್ಲ. ಅಂತಹ ಒಂದು ಅತ್ಯಂತ ಅಪರೂಪದ ಘಟನೆ ಈ ಮುಹೂರ್ತದಲ್ಲಿ ನಡೀತು. ನಾವೆಲ್ಲ ಅದನ್ನು ವಾರ್ಷಿಕವಾಗಿ ಆಚರಣೆ ಮಾಡ್ತೇವೆ ರಾಮದೇವರ ರಥೋತ್ಸವದ ಮೂಲಕವಾಗಿ. ಅವನು ರಾಮನು ಕೂಡ ಈ ದೇಹದ ರಥವನ್ನು ಏರಿ ಬಂದು ರಾವಣನ ಸಂಹಾರ ಮಾಡಿ ರಾಮರಾಜ್ಯ ಸ್ಥಾಪನೆ ಮಾಡಿದ ಕಾರಣ ರಥಾರೋಹಣದ ಮೂಲಕವಾಗಿ ನಾವು ರಾಮ ಜನ್ಮದ ಸಂಭ್ರಮವನ್ನು ಆಚರಣೆ ಮಾಡ್ತೇವೆ. ನೀವೆಲ್ಲ ತುಂಬ ಆನಂದದಿಂದ ಸುಡು ಬಿಸಿಲು ಇದ್ರೂ ಕೂಡ ಕಾಲು ಕೆಳಗೆ ಸುಡ್ತಾ ಇರ್ಬೋದು, ಚುಚ್ಚುತ್ತಾ ಇರ್ಬೋದು, ಮೇಲಿಂದ ಬಿಸಿಲು ಇರ್ಬೋದು, ಆದರೂ ಕೂಡ ಪ್ರತೀಕ್ಷೆಯಲ್ಲಿ ನೀವೆಲ್ಲ ಇಲ್ಲಿ ಬಂದು ನಿಂತ್ಕೊಂಡಿದ್ದೀರಿ. ಒಂದು ವಿಶೇಷ ಅಂದರೆ, ಅಂದು ತ್ರೇತಾಯುಗದಲ್ಲಿ ಈ ಮುಹೂರ್ತದಲ್ಲಿ ರಾಮದೇವರ ಮೇಲಿನಿಂದ ಕೆಳಗಿಳಿದು ಬಂದಿದ್ದು. ಆದರೆ ಇಂದು ಈ ಮುಹೂರ್ತದಲ್ಲಿ ರಾಮದೇವರು ಕೆಳಗಿನಿಂದ ಮೇಲೇರಿ ರಥವನ್ನು ಏರಿ ಬಂದು ಕುಳಿತು ನಿಮಗೆಲ್ಲ ದರ್ಶನ ಕೊಡ್ತಾ ಇರುವಂಥದ್ದು.
ಆ ಸೀತಾದೇವಿ ಆ ಕಾಲದಲ್ಲಿ ಹೇಗೆ ಅಂದ್ರೆ ಅವಳು ಭೂಮಿಯಿಂದ ಎದ್ದು ಬಂದಿದ್ದಂತೆ. ರಾಮದೇವರು ಆಕಾಶದಿಂದ ಇಳಿದು ಬಂದ್ರೆ ಸೀತಾದೇವಿ ಭೂಮಿಯಿಂದ ಎದ್ದು ಬಂದಿದ್ದು ಅಂತ ರಾಮಾಯಣ ಹೇಳುವಂಥದ್ದು. ಆದ್ರೆ ಈಗ ಹಾಗಾಗೋದಿಲ್ಲ. ಈಗ ಸೀತಾದೇವಿ ಮೇಲಿಂದ ಕೆಳಗಿಳಿದು ಬರ್ತಾಳೆ ಈಗ ನಾಣ್ಯಗಳ ರೂಪದಲ್ಲಿ. ಸೀತೆ ಅಂದ್ರೆ ಲಕ್ಷ್ಮಿ ಅಲ್ವಾ, ನಾಣ್ಯಗಳು ಲಕ್ಷ್ಮೀ ಸ್ವರೂಪ. ಹಾಗಾಗಿ ಲಕ್ಷ್ಮೀ ದೇವಿ ನಿಮ್ಮ ಬಳಿಗೆ ಬರ್ಲಿಕ್ಕಿದ್ದಾಳೆ. ಇದು ಎರಡೂ ಸೇರಿದ ಒಂದು ಮುಹೂರ್ತ ಇದು. ರಾಮದೇವರು ರಥ ಏರಿದ್ದು, ಲಕ್ಷ್ಮೀ ದೇವಿ ಭಕ್ತರ ಬಳಿಗೆ ತಾನೇ ಕೃಪೆಯಿಂದ ಬರುವಂಥದ್ದು. ನೀವು ಸೀತೆಯನ್ನು ಆಶ್ರಯಿಸಿದ್ರೆ ಈ ಲೋಕದ ಕಷ್ಟ ಎಲ್ಲ ಪರಿಹಾರ ಆಗ್ತದೆ ನಿಮ್ಮದು. ನಿಮಗೆ ಸಮೃದ್ಧಿ ಕೊಡ್ತಾರೆ ಅವಳು. ನಿಮಗೆ ಸುಖವಾಗಿ ಬದುಕಿ ಬಾಳಲಿಕ್ಕೆ ಏನ್ ಬೇಕೋ ಧರ್ಮಯುಕ್ತವಾಗಿ ಅಂತ ಎಲ್ಲ ಸಂಪತ್ತನ್ನು ಮೇಲಿಂದ ಕೆಳಗೆ ರಾಮ ಹರಿಸ್ತಾನೆ ಸೀತೆಯ ಆಶೀರ್ವಾದದ ರೂಪದಲ್ಲಿ. ಹಾಗೆಯೇ ನೀವು ಮೇಲಿಂದ ಕೆಳಗಿಳಿದು ಬರುವಂತ ಅನುಗ್ರಹವನ್ನು ಪಡೆದು ರಾಮನವರಿಗೆ ಮೇಲೇರಿ ಬರಬೇಕು. ನೀವು ರಥಾರೋಹಣ ಅಂದ್ರೆ ಏನು? ನೀವು ಎಲ್ಲರೂ ಕೂಡ ಆರೋಹಣ ಮಾಡುವಂತೆ ಆಗ್ಬೇಕು. ರಾಮನ ಎತ್ತರಕ್ಕೆ ನಾವೆಲ್ಲ ಏರುವಂತೆ ಆಗ್ಬೇಕು. ರಾಮನ ಪಾದವನ್ನ ನಾವೆಲ್ಲ ಸೇರುವಂತೆ ಆಗ್ಬೇಕು. ಅದಕ್ಕೆ ತಕ್ಕಂತ ಧರ್ಮಯುಕ್ತವಾದ ಜೀವನವನ್ನು ಇಲ್ಲಿ ನಾವು ಮಾಡುವಂತೆ ಆಗ್ಬೇಕು. ಅದಕ್ಕೆಲ್ಲ ಪ್ರೇರಣೆ ಕೊಡುವಂತ, ಅನುಗ್ರಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಈ ರಥಾರೋಹಣದ ಕಾರ್ಯಕ್ರಮ. ನೀವೆಲ್ಲ ರಾಮದೇವರ ಅಶ್ವಗಳು. ರಾಮದೇವರಿಗೆ ಬಹಳ ಪ್ರೀತಿ ಅಶ್ವ ಅಂದ್ರೆ ರಾಮನಿಗೆ. ರಾಮಾಯಣದಲ್ಲಿ ನೋಡ್ತೇವೆ ನಾವು, ತುಂಬಾ ಪ್ರೀತಿ ಕುದುರೆಗಳು ಅಂದ್ರೆ ರಾಮನಿಗೆ. ನೀವೆಲ್ಲ ಹಾಗಾಗ್ತೀರಿ ಈಗ, ಯಾಕೆಂದ್ರೆ ನೀವೆಲ್ಲ ರಾಮನ ಕುದುರೆಗಳಾಗೋದ್ರಿಂದ. ಅದು ರಾಮಾಯಣದಲ್ಲಿ ಒಂದು ಘಟನೆ ಬರ್ತದೆ. ಗುಹಾ ರಾಮನಿಗೆ ಬೇಕಾದ ಭೋಜನ ಸಿದ್ಧಪಡಿಸಿರ್ತಾನೆ ವನವಾಸದ ಸಮಯದಲ್ಲಿ. ರಾಮ ಹೇಳ್ತಾನೆ, ನಂಗೆ ಏನು ಬೇಡ, ನಾನು ಗಂಗೆಯ ನೀರನ್ನು ಕುಡಿದು ರಾತ್ರಿ ಕಳೀತೇನೆ, ಆದ್ರೆ ನನ್ನ ಕುದುರೆಗಳಿಗೆ ಹೊಟ್ಟೆ ತುಂಬ ನೀನು ಆಹಾರವನ್ನು ಕೊಡು ಅಂತ. ಅದಷ್ಟು ಪ್ರೀತಿ ಇತ್ತು ಕುದುರೆಗಳ ಬಗ್ಗೆ ರಾಮನಿಗೆ ಅಂತ. ನೀವೆಲ್ಲ ಆ ಜಾಗಕ್ಕೆ ಈಗ ಬರ್ತೀರಿ ಈಗ. ಎಂತೆಲ್ಲ ಯೋಗ, ರಥ ಏರಿದ ರಾಮನನ್ನು ನೋಡಿದ್ರೆ ಪುನರ್ಜನ್ಮವಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮಹಾಯೋಗ ನಿಮ್ಮದೆಲ್ಲ ಎಂಬುದಾಗಿ.
ಆಗುತ್ತೆ ಆಗಿಲ್ಲ.
ನೋಡಿ.